ಭಸ್ಮಂ ದೀಪಂ ಧೂಪಂ ಸಮರ್ಪಯಾಮಿ. ಸಂಪೂರ್ಣ ಅಂಗಾಂಗ ಪರಿಶುದ್ಧ ಮಳಿ ಕರಿಷ್ಯತೆ. ಕೃಪೆಯ ಭಾಗ್ಯ ದೇವತಾ ದೇವಲೋಕ ಪೂಜಿತ. ನಾ ಮಾಡಿದ ಸಾಲ ಸಂಪೂರ್ಣ ಮುಟ್ಟುವಂಗಾಗ್ಲಿ.
ಎಲ್ಲಿ ಹೋದಪ್ಪ ಈ ಮಗ ನನ್ನ ಬಿಟ್ಟು? ನನ್ನ ಹುಡುಕಾಡಕ್ ಹಚ್ಚಾನಲ್ಲ. ಇಲ್ಲ ಹಾ ನೋಡ ಮಗ, ನನ್ನ ಆ ಗಿಡದ ಬಡ್ಡ್ಯಾಗ ಕಸ ಹುಡ್ಗ ಕಚ್ಚಾನ, ತಾ ನೋಡ್ತಿ ಇಲ್ಲಿ ಬಂದು ಕುಂತಾನ. ಏ ಇಲ್ಲಿ ಬಂದು ಕುಂತ್ಯಾ? ನನಗೆ ಅಲ್ಲಿ ಸ್ವಚ್ಛ ಮಾಡಕಚ್ಚ.
ಏನ್ ಮಾಡ್ತಿ ಬಿಡ್ಲೆ ದೋಸ್ತ, ತಂಡಿ ಹತ್ತಾಕತ್ತಿ ಅಲ್ಲಿ ಒಚ್ಕೋಬೇಕಂತೀನಿ, ಏನೂ ಸಿಗ್ಲಿಲ್ಲ.
ಹಾ
ಅಲ್ಲೇ ಬನ್ನಿ ಗಿಡಕ್ ಸುತ್ತಿದ್ರಲ್ಲ ಒಂದು ಹಳಿ ಸೀರಿ, ಹಾ ಅದನ್ನ ತಂದು ಇಲ್ಲೇ ಇಟ್ಕೊಂಡು ಸುತ್ಕೊಂಡು ಕೂಡ ಅದನ್ನ.
ಹಾ ಒಂದಟ್ಟ ನೋಡವನಿ.
ಹೌದು, ಯಾಕಲೆ ಕಾಲೆ ಕೈಲೆ ಬಂದಿ?
ಏನ್ ಬಿಡು ದೋಸ್ತ, ಒಂದ್ ನಾಲ್ಕು ರೊಟ್ಟಿ ಸೋಂಬರ್ಬೇಕಂತ ಒಬ್ರ ಮನಿಗೆ ಹೋಗಿದ್ನ್ಯಾ, ಒಳಗ್ ಜಗಳ ಹತ್ತಿತ್ತು.
ಹಾ ಹ್ಮ್
ಎಲ್ಲಿ ಮತ್ ನನ್ನ ಹಾಕಿ ಬಡ್ದಾರ ಅಂತೇಳಿ ಮತ್ ಹಂಗ ಓಡಿ ಬಂದಿ ಕಡೆ.
ನನ್ನ ಹೊಟ್ಟೆ ಗತಿ ಹಂಗಲೆ, ಸಿಂಗಲ್ ಇಡ್ಲಿ ವಡ ತಿಂದಿನ ಅಷ್ಟ್ರ ಮೇಲೆ ಅದನ್ನ ಇನ್ನು ಅವನು ಊರೆಲ್ಲ ಅಡ್ಡಾಡಿ ತಿಂದು ತಿಂದು ಬರ್ತಿದಿ. ನಾನು ಇಲ್ಲಿ ಕುಂದುರ್ಸಿ ಏನೇನು ಸಿಗ್ಲಾರ್ದಂಗ್ ಮಾಡಿಟ್ಟಿ, ಹೆಂಗಿನ್ ಮಾಡುದು?
ಏ ಅದಕ್ಕೆ ಯಾಕೆ ವಿಚಾರ ಮಾಡಕತ್ತಿ? ಯಾರು ಭಕ್ತರು ಬರ್ತಾರ, ತಂದ್ ಹಾಕ್ತಾರ, ತಿಂದ್ ಬಿಡು ಮಗಡೆ.
ಏ ಯವ್ವ, 5 ವರ್ಷ ಆಯ್ತು ನನ್ ಗಂಡ ಮನಿ ಬಿಟ್ಟು. ನೋಡ್ತೀನಂದ್ರು ಕಣ್ಣಿಗ್ ಬೀಳಾವಲ್ಲ. ಎಟ್ಟ ಹುಡುಕ್ಲಿ ನಾರೆ, ಎಷ್ಟ್ ಹುಡುಕುದ್ರು ಸಿಗಾವಲ್ಲವ. ಎಲ್ಲರೇ ಹೋಗಿರ್ಬೇಕ್ ಈ ಗಣಸ. ಸಾಕಾಗೈತಿವ ನನಗ. ಹಿಂಗ ಬಿಟ್ರ ನಾ ಮುದುಕಾತೀನಿ. ಎಲ್ಲ ಪೊಲೀಸ್ ಕಂಪ್ಲೇಂಟ್ ಆಯ್ತು, ಎಲ್ಲ ಆಯ್ತು. ಇಲ್ಲ ಎಲ್ಲರೇ ಶಾಣರ್ನಾರ ಕೇಳ್ತೀನಿ. ಶಾಣರ್ನ ಕೇಳಿ ನನ್ ಗಂಡನ್ ನಾ ಕುಡ್ಕೋಬೇಕು.
ಯವ್ವ ಎಲ್ಲೆತ್ತ ಹುಡುಕ್ಲೇವ ನನ್ನ ಗಂಡನ? 3 ವರ್ಷ ಆತ್ ನನ್ನ ಮದುವೆ ಆಗಿ, ಎಲ್ಲಿ ಪತ್ತೆನ ಇಲ್ಲ ಅವಂದು. ನಮ್ಮ ಮನ್ಯಾನವ್ರ ಬ್ಯಾಡ್ ಬ್ಯಾಡ್ ಅಂದ್ರುನು ಇವನ್ ಕಟ್ಕೊಂಡ ನನ್ ಜೀವನ ಹಿಂಗ ಹಾಕೊಂಡ್ ಕೂತೈತಿ. ಹಿಂಗಾದ್ರ ಮೇಳ ಆಗುದಿಲ್ಲದ, ಯಾರನ್ನಾರ ಶಾನ್ಯಾರನ್ನ ಕೇಳ್ಬೇಕ, ಅದ್ನ ಮಾಡೋಣ.
ಯವ್ವ
ಯವ್ವ ಅಕ್ಕಾರ ತಡ್ರಿ ಒಂದ್ ಸ್ವಲ್ಪ, ನನ್ನ ಗಂಡನದು ಎಲ್ಲಿ ನೋಡ್ರಿ ನೀವು?
ತಂಗಿ, ನಿನ್ನ ಇವತ್ತೇ ನೋಡಾತಿನ. ಇನ್ ನಿನ್ ಗಂಡನ್ ಹೆಂಗ್ ನೋಡ್ತೀನಿ? ನನ್ನ ಗಂಡ ಕಳ್ದ್ ಹೋಗಿ 5 ವರ್ಷ ಆಯ್ತು, ಅದೇ ಹುಡ್ಕೋ ತಿರ್ಗಾಡತಿನ.
ಹಾ, ನಿಮ್ ಗಂಡು ಕಳ್ಕೊಂಡನ್ರ? ನನ್ ಗಂಡನು 3 ವರ್ಷ ಆತವ್ವ ಕಳ್ಕೊಂಡ, ಇನ್ನ ಪತ್ತೆನ ಇಲ್ಲ ಮನಿಗ್ ಬರೋದ.
ಇಬ್ರು ಗಂಡ್ ಕಳ್ಕೊಂಡವ್ರೆ ಆದ್ರ ನಾವು. ನಾನು ಯಾರ ಶಾಣಾರ ಕೇಳ್ಬೇಕಂತ ಹೊಂಟಿನ್ ನೋಡು.
ಹೌದ್ರಿ ಅಕ್ಕ, ಹಂಗಾದ್ರ ನನ್ನೂ ಕರ್ಕೊಂಡ್ ಹೋಗಕ್ಕ, ನಾನು ಬರ್ತೇನ.
ಆಯ್ತು ಬಾ.
ಭಗವಂತ, ನಾನು ನಿನ್ನ ಕಣ್ಣಿಗ್ರೆ ಬಿದ್ದಿನೋ ಇಲ್ಲೋ, ನನಗೆ ಯಾಕೆ ಈ ಪರಿಸ್ಥಿತಿ? ಏನು ನಾನು ಪರೀಕ್ಷೆ ಮಾಡ್ಲತ್ತೀವೋ? ಒಂದು ಬಿಟ್ಟ ಎರಡು ಲಗ್ನ ಆದ್ನಿ, ಮಕ್ಕಳಾಗಾಕ ತಯಾರಿಲ್ಲ. ದೊಡ್ಡಕ್ಕಿನ ಬಿಟ್ಟ 5 ವರ್ಷ ಆಯ್ತು, ಸಣ್ಣಕ್ಕಿನ ಬಿಟ್ಟ 3 ವರ್ಷ ಆಯ್ತು. ಆ ಮಕ್ಕಳಾಗಲತ್ತೇಳಿ ಗುಡಿ ಸಂಬಂಧ ಜಡಿ ಬಿಟ್ಟು ತಿರುಗಾಡ್ಲತ್ತೀನಿ. ಅವ್ರೇನು ಹಡ್ದಾರೋ ಇಲ್ಲೋ ಒಂದು ಗೊತ್ತಾಗೋದು. ಹಡ್ದಿನತ್ ಯಾರೇ ಬಂದು ಹೇಳಿದ್ರಪ್ಪ ಅಂದ್ರೆ ಪಟ್ನೆ ಮನೆಗೆ ಹೋಗ್ತೀನಿ ಜಡಿ ಕತ್ತರಿಸ್ಕೊಂಡು. ಸುದ್ದಿನೇ ತಿಳಿವತ್ತು ನನಗೆ ಯಾವುದು. ಭಗವಂತ, ಇನ್ನ ಎಷ್ಟು ದಿನಾರೇ ಜಡಿ ಬಿಟ್ಟು ತಿರುಗಿಲ್ಲ. ಏನು ನನಗೆ ಕಿಮ್ಮತ್ತಿಲ್ಲೋ, ನನ್ನ ಜಡಿ ಕಿಮ್ಮತ್ತಿಲ್ಲೋ? ಇದನ್ನೆಲ್ಲ ಆಕಾರ ನೋಡಿದ್ರೆ ಒಂದು ಮಕ್ಕಳನ್ನ ಕೊಡಬಾರ್ದ ನನಗೆ? ನನ್ನ ತುಡುಗಿಲಿರೇ ಕೊಡು, ನಾ ಏನು ಬ್ಯಾಡ ಅನ್ನಂಗಿಲ್ಲ. ನಾನು ಹೋದ ಬಳಕ ಹಡಿಬೇಕಂತ ಏನಿಲ್ಲ ನನಗೆ. ಅವ್ರನ್ನ ಹೋಗಿತ್ತ ಮೊದಲ ಹಡಿದ್ರು ನನಗೆ ಖುಷಿ ಐತಿ. ಅವು ಮನ್ಯಾಗಿಲ್ಲ, ನಾನು ಹುಡುಕಾಡ್ಕೋತ ಅವ್ರು ತಿರುಗಿದ್ರ ಮಕ್ಳು ಹೆಂಗೆ ಆಗ್ಬೇಕು? ಹಿಂಗಾದ್ರೆ ಸುದ್ದ ಆಗೋದಿಲ್ಲ ಇದು. ಟಿಚ್ಕುಲಿ ಮುತ್ತೆ ಶಾನೆ ಅದಾನಂತೇಳಿ ಒಂದು ಸುದ್ದಿ ಕೇಳಿನ. ಇಟ್ಟೆಲ್ಲ ಇಟ್ಟು ದಿನ ತಿರುಗಾಡ್ಲತ್ತೀನಿ, ಇನ್ನು ಈ ಕಾಡ್ನ್ಯಾಗ ಅವ್ನು ಹುಡುಕಾಡೋದು ಎಟ್ಟತ್ ನನಗೆ. ಅಲ್ಲೇ ಹೋಗ್ಬೇಕು ನಾ ಈಗ. ಮೊದಲ ಟಿಚ್ಕುಲಿ ಮತ್ತೆ ಎಲ್ಲದಾನ ಹುಡುಕಾಡಿ ಹೊರಗೆ ತೆಗೆದು ನನ್ನ ಸಮಸ್ಯೆ ಕೇಳ್ಬೇಕು. ಹಿಂಗೆ ಇನ್ನು 2 ವರ್ಷ ತಿರುಗದ್ನಪ್ಪ ಅಂದ್ರೆ ಪರಿಸ್ಥಿತಿ ಸುದ್ದ ಆಗೋದಿಲ್ಲ ಅಂದ್. ಯಾಕ ಬಿಸಿಲಿಗೆ ನನ್ನ ಕೂದಲೆಲ್ಲ ಉದುರಿ ಹೊಂಟಾವ. ಬ್ಯಾಡ, ಮೊದಲ ಟಿಚ್ಕುಲಿ ಮುತ್ತೆ ಎಲ್ಲಿ ಅದಾನ ಹುಡುಕಾಡ್ತಾನ ಅವನು.
ಏ ಅವ್ವ, ನೀ ಏನ ಅನ್ನ ತಂಗಿ, ಗಂಡನ್ ಬಿಟ್ಟು ಬಾಳದು ಬಾಳ ಕಷ್ಟ ಐತಿ.
ಅಕ್ಕ, ನನ್ 3 ವರ್ಷ ಆತ, ನೀ 5 ವರ್ಷ ಹೆಂಗ್ ಬದುಕಿದಿ ನಾವ?
ಅದ ಯಾಕ್ ಕೇಳ್ತೇವ, ಬಾ.
ಏ ಅಕ್ಕ ತಡಿ, ಅಲ್ಲಿ ಯಾರೋ ಏನೋ ಕಾಣತಾರ ನೋಡ್ತಾರ.
ಅಯ್ಯೋ ತಂಗಿ, ನಾವು ಯಾರ್ ನೋಡ್ಕಾತೀವಿ ಅವ್ರೇ ಅದಾರಲ್ಲಿ. ಅವ್ರು ಮಹಾನ್ ಪವಾಡ ಪುರುಷ ಕಂಡಂಗ್ ಕಾಣತಾರ. ನಮ್ ಸಮಸ್ಯೆಗಳಿಗೆಲ್ಲ ಪರಿಹಾರ ಕೊಡ್ತಾರ ಅವ್ರು.
ಹೌದಕ್ಕ.
ಬಾ ಹೋಗ್ ಕೇಳೋಣ. ಹಾ.
ಆಯ್ತಕ್ಕ, ನನ್ ಗಂಡ ಸಿಗ್ತಾನಲ್ಲ ಅಕ್ಕ.
ಯವ್ವಾ, ಯಾರೋ ಇಬ್ರು ಬರಾಕತ್ತಾರೋ. ಅಣ್ಣಣ್ಣ ಪಾತಯ್ಯ ಪಾತಯ್ಯ ಪಾತಯ್ಯ, ಇಬ್ರು ಹುಡುಗಿಯರು ನನ್ನ ಹತ್ರ ಬರಾಕತ್ತ ಬರಾಕತ್ತ.
ಅನ್ನ ನಿನಗೊಂದ ನನಗೊಂದ ನನಗೊಂದ ನಿನಗೊಂದ.
ಎಲ್ಲ ಮಕ್ಕಳ ಬಾಯಿಗೊಂದು ನೀನು ಏನಲ್ಲೇ ನನ್ ಜೋಡಿ ಪಾರ್ಟ್ನರ್ ಆಗಕ್ ಬಂದಿದಿ.
ಯಾಕೆ?
ನಾ ಗುರು, ನಾ ಬಿಟ್ಟಿದ್ದನ್ನ ನೀ ತಗೋಬೇಕು ಮಗ.
ಹೌದಾ?
ನನಗೊಂದು ನಿನಗೊಂದು ಅಂತಾನ.
ಹಿಂಗಿರ್ತೀರ? ಸರಿ, ಹಂಗಾರೆ ನಾನು ಒಂದು ಹಾರ ಹಾಕೋತೀನಿ. ಯಾಕಂದ್ರೆ ಮತ್ತೆ ನನ್ನ ಮರ್ಯಾದೆ ಕಮ್ಮಿ ಆಗ್ಬಾರ್ದು.
ಈಗ ನೀನು ಗುರು ಆಗ ಏನ ಇದು ಹಾಕೊಳ್ಳು ಅದೇ ಚಂದಾಗಿ ಹಾಕೊಳಕ್ ಬರಂಗಿಲ್ಲ. ನೋಡಲ್ಲಿ ಫಿಗರ್ಗಳು ಹೆಂಗದಾವ. ಅಣ್ಣಣ್ಣ ಪಾತಿಯ ಅಣ್ಣಣ್ಣ ಪಾತಿಯ. ಏ, ನಾವಿಬ್ರು ಡೂಪ್ಲಿಕೇಟ್ ಸ್ವಾಮಿಗಳು ಅನ್ನೋದು ಗೊತ್ತಾಗಬಾರ್ದು. ಅವನ ಮತ್ತೆ ನಾವು ಹುಚ್ಚಾಗಿನ ನೀನು ಹುಚ್ಚ ನಾನು ಮಾಡ್ಬೇಡ. ಏಯ್, ನಾವು ಅರ್ಬಿ ಹಾಕೊಂಡಿಲ್ಲ ಅಂತೇಳಿ ಇನ್ನೊಂದು ಸ್ವಾಮಿಗಳಂತ ತಿಳ್ಕೊಬೇಡ. ಡೂಪ್ಲಿಕೇಟ್ ನನ್ನ ಮಕ್ಕಳು ಅಲ್ಲಿ ಹೋಗಿ ಅರ್ಬಿ ಇಟ್ಟು ಸ್ವಾಮಿಗಳ ಅಂದ್ರೆ ಅವ್ರು ಹಾಕೊಂಡು ಹೋಗಿ ಕೊಟ್ಟಾರ. ಹೊಟ್ಟಿ ಪಾಡಿಗೆ ಮಾಡುದು ಇದನ್ನೆಲ್ಲ ನಾವು. ಒರಿಜಿನಲ್ ಅಲ್ಲದೆ ಯಾವ ಸ್ವಾಮಿಗಳೆಲ್ಲ ತಪ್ಪು ತಿಳ್ಕೊಬಾರ್ದಪ್ಪ ನಮ್ಮ ಬಗ್ಗೆ. ಅದಕ್ಕಂತ ಹೊಟ್ಟಿ ಉದ್ಯೋಗಕ್ಕೆ ಇದನ್ನ ಮಾಡ್ಕೊಂಡಿನಿ. ಹಂಗಂಗಪ್ಪ ಹಂಗಂಗ ಹಂಗಂಗ ನಿಮ್ ಮೂರ್ ಕುಡಿಬ್ಯಾಡ್ರಿ. ಹ್ಞೂ ಹ್ಞೂ.
ಯವ್ವ ತಂಗಿ, ಅಲ್ಲಿ ಸ್ವಾಮಿಗಳು ಪೂಜೆ ಕೂತಾರ, ಹೋಗೋಣ ಗಪ್ಪನೆ ಹಿಡ್ಕೊಳ್ಳೋಣ ಅವ್ರದ ಕಾಲ ತಂಗಿ.
ಏನದಕ್ಕ? ಓ ಹಿಂಗಂದ್ಯಾ?
ಬಾ. ಸ್ವಾಮಿಗಳ ಅಡ್ಡ ಬಿದ್ದೇರಿ.
ಹಾ ಹಾ, ದೂರಿಂದ ದೂರಿಂದ, ಯಾಕಂದ್ರ ಮೂರನೇ ಕಣ್ಣಾಗ ಹಳ್ಳ ಬಿದ್ದದ, ಒಳಗ ಒಂದ್ ನಮನಿ ಚುಚ್ಚಿದಂಗ ಆಗಕತ್ತದ. ಅದಕ್ಕ ಓಂ ಗುತ್ತಿಗೆ ಚಿದಾನಂದ ಗಣೇಶಾಯ ನಮಃ. ಏನು ಭಕ್ತರೇ ಹಿಂಗ್ ಬಂದಿರಿ? ಏನಿದೆ ನಿಮ್ಮ ಸಮಸ್ಯೆ? ಯಾರು ಮಾಡ್ಸ್ಯಾರೋ ಏನ್ ನನ್ನ ಸಂಬಂಧ ಬಂದಿರೋ?
ಏನ ನನ್ನ ಸಲುವಾಗಿ ಬಂದಿರು?
ನಾವು ಲಾ ಅಂದ ನೀ ಅಂತ ಹೆಂಗ ಡೈಲಾಗ್? ಸುಮ್ಮಿರು, ಕೂಡು ಸೀದಾ.
ತಂಗಿ, ಈಗ ಗಂಡನ್ ಕಳ್ಕೊಂಡು 3 ವರ್ಷ ಆಯ್ತು, ನಾ 5 ವರ್ಷ ಆಯ್ತು ಕಳ್ಕೊಂಡಿನಿ. ಹೋದನ್ ಹಿಡ್ಕೊಂಡು ಕಣ್ಣಿಗೆ ನಿದ್ದೆ ಬರವಲ್ದ, ಬಾಯನ ಜೊಲ್ ಬರವಲ್ದ.
ಅಕ್ಕ, ನನ್ ಬಾಳೆನು ಹಂಗಾಗೈತೆವಾ. ನಂದು 3 ವರ್ಷ ಆತ, ನಂದು ಬಾಯ್ ಯಾರೈತಿ.
ಭಕ್ತರೇ, ಇನ್ನು ನಿಮ್ ಬಾಯ ಯಾರಂಗಿಲ್ಲ, ನಾ ಅದೀನಿ. ಬಾಯ ಯಾರುವಂತ ಸಮಸ್ಯೆ ಏನಿದೆ?
ಗುರುಗಳ, ನನ್ ಗಂಡ ಹೋಗಿ 5 ವರ್ಷ ಆಯ್ತ್ರಿ. ಅವ್ನ್ ಹಗಲ ರಾತ್ರಿ ಹುಡುಕ್ ಹುಡುಕಿ ನನ್ ಬಾಯಿನೂ ಒಣಗೈತ್ರಿ.
ಗುರುಗಳ, 3 ವರ್ಷ ಆತ್ರಿ ನನ್ ಗಂಡ ನಮ್ ಮಗ್ಲಾಗ ಬಂದಿಲ್ರಿ. ಹಗಲ ರಾತ್ರಿ ಹುಡುಕ್ಯಾಡತ್ತಿದೀವ್ರಿ ಕೂಳ ನೀರ ಬಿಟ್ಟ. ಹಿಂಗಾಗಿ ನಮ್ ಬಾಯಿ ಒಣಗೈತ್ರಿ.
ಮಿತಿ ಮೀರಿದ ಸಮಸ್ಯೆ ಇದು. 5-5 ವರ್ಷ 3-3 ವರ್ಷ ಗಂಡುಗಳು ಇರ್ಲಾರ್ದ ಅದಿರಿ ಅಂದ್ರ ಹೌದು, ಗಂಡೊಳಗೆ ಇರ್ತೇರಿ ನೀವು. ಅಂದಂಗ ಅವ್ರು ಮನಿ ಬಿಟ್ಟು ಯಾಕೆ ಹೋದ್ರು ನಿಮ್ ಗಂಡುಗಳು?
ಏನಿಲ್ರಿ ಗುರುಗಳ, ನಮ್ಗ ಮದ್ವೆ ಆಗಿ ಮಕ್ಳ ಆಗಿಲ್ರಿ. ಅದಕ್ಕ ಒಂದ್ ಈಟ್ ಒದ್ರಾಡ್ದಿರಿ ಅವನಿಗೆ, ಸಿಟ್ಟಿಗೇರಿ ಮನಿನೇ ಬಿಟ್ಟು ಹೋಗನ್ರಿ ಅವ.
ಹಿಂಗಾತ ನಿಂದು?
ನಂದು ಅದ ಸಮಸ್ಯೆ ರೀ ಗುರುಗಳ.
ಹಾ,
ಮನ್ಯಾಗ ಬ್ಯಾಡ್ ಬ್ಯಾಡ ಅಂದ್ರುನು ನಾ ಇವ್ರ ಬೇಕಂತ ಮದಿವೆ ಆದೇನ್ರಿ. ಈಗ ಮಕ್ಳ ಆಗ್ವಲ್ಲು, ಮಕ್ಳ ಬೇಕಂತ ಕಿರಿಕಿರಿ ಮಾಡಾನ ಮನಿ ಬಿಟ್ಟು ಹೋಗಿದಾರ್ರಿ.
ಇಬ್ಬರದು ಅದೇ ಸಮಸ್ಯೆ. ಇಬ್ರು ಕೂಡಿ ಏನಾರ ಪ್ರಯತ್ನ ಮಾಡ್ಬೇಕು ಹೊಸದು.
ಏ ನಿನ್ನವನ ಅವ್ರೇನು ಹೊಸದ್ ಮಾಡ್ಬೇಕು ಅಲ್ಲೇ? ಹೊಸದು ಹೊಸದ್ ಅಂದ್ ಗಂಟು ಬಿದ್ದಿಯಲ್ಲ ಹುಚ್ಚು ನನ್ನ ಮಗನ. ಅವು ಪಾಪ ಮೊದಲ ಗಂಡನ ಕಳ್ಕೊಂಡು ಒಂದ್ ನಮ್ಮನಿ ಕುಂತಾವು. ಅವಕ್ಕಿಬ್ಬರು ಮಾಡ್ಬೇಕಂದ್ರ ಅವ್ರ ಏನ್ ಮಾಡ್ಬೇಕು? ಗಂಡುಗಳು ಇರ್ಲಾರ್ದ ಯಾವ ಲೇವ ಹೊಸದಂತ ಹೊಸದು. ಹಾ ಹಾ, ಆಯ್ತು ಆಯ್ತು. ನೋಡಾಕ ನಿನ್ನ ಗಂಡ ಹೆಂಗದನ?
ನೋಡಾಕ ರಗಡ್ ಹೈಟ್ ರೀ, ರಗಡ್ ದಾಡ್ಸಿ, ತಲ್ಯಾಗ ಗುಂಗುರ್ ಕೂದಲ್ರಿ.
ಮತ್ತೆ ನಿನ್ ಗಂಡ ಹೆಂಗಿದ್ನವ?
ಅಕ್ಕ ಏನ್ ಹೇಳ್ಯಾಡ್ರಲ್ಲ ಸ್ವಾಮಿಗಳ, ಸೇಮ್ ಟು ಸೇಮ್ ನಮ್ ಗಂಡು ಹಂಗ ಅದಾನ್ರಿ.
ಹಾ.
ಹಾ.
ಆ ಸಮಸ್ಯೆನು ಸೇಮು, ಗಂಡುಗಳು ಸೇಮು ಅಂದ್ರೆ ನಾನೇನು ಹುಚ್ಚಳೆ ಮಗನು ಮಾಡಿರಿ ನೀವಿಬ್ರು?
ಗುರುಗಳ, ಹಂಗ್ಯಾಂಗ್ ಸೇಮ್ ಇರ್ತೈತ್ರಿ?
ಆ
ಒಂದ್ ಜರಾರ ಫರ್ಕ್ ಇರ್ಬೇಕಲ್ರಿ.
ನಾನೇನ್ ಕೇಳ್ತೀವ ಹುಸುಳೆ ಮಗನ, ಅವ್ರಿಬ್ಬರನ್ನ ಕೇಳು. ಒಳ್ಳೆ ಮಳೆ ನನಗ ಬರ್ತೀಯಲ್ಲ.
ಗುರುಗಳು ಏನ್ ಮಾಡ್ತೀರ ಮಾಡ್ರಿ, ಒಟ್ಟ ನನ್ ಗಂಡು ಒಂದ್ ತಿಂಗಳದಾಗ ನಮ್ ಮನಿಗ್ ಬರುವಂಗ್ ಮಾಡ್ರಿ.
ನನ್ ಗಂಡು ಬರಂಗ್ ಮಾಡ್ರಿ.
ಯಾಕಾಗಪ್ಪ ಮೊದಲ್ ನನ್ ಗಂಡ ಬರ್ಲಿ.
ಏ ಏನ್ ಗಂಡ ಇಲ್ಲಾರ್ದೆ ಕುಂಡ್ರಲ್ಲ ಏನ್ ಗುರುಗಳ, ನನ್ ಗಂಡು ಮನಿಗ್ ಬರ್ಬೇಕ್ರಿ.
ಕಳಿಸ್ತೀನಿ ಕಳಿಸ್ತೀನಿ. ನೀವಿಷ್ಟು ಆಂಬುಲೆಟ್ ಬಂದಿರಿ ಅಂದ್ಮೇಲೆ ನನ್ನ ಹತ್ರ ಬರ್ಲವ, ನಾನೇ ಕಳಿಸ್ತೀನಿ, ಚಿಂತೆ ಮಾಡ್ಬೇಡ್ರಿ ಇಬ್ರು.
ಏ, ನೀನ್ ಅವ್ರ ಗಂಡುಗಳು ನೋಡಿ ಅಣ್ಣ ಕರಸ್ ನನಗೈತಿ.
ಸುಮ್ಮರ ಇರಲಿ, ಆಕಿನ ಕಳ್ಸೋಣ, ಈಕಿನ ಇಟ್ಕೊಂಡು ನಾ ಎಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತೀನಿ ಅಂತ.
ಟಿಚ್ಕುಲು ಮುತ್ಯ ಎಲ್ಲಿದೀಪ? ಹಾ ಯಪ್ಪ, ಧನ್ಯನಾದೇ ಪ್ರಭು. ಟಿಚ್ಕುಲು ಮುತ್ಯ, ನೀನು ಹುಡುಕ್ಯಾಡಿ ಹುಡುಕ್ಯಾಡಿ ಬಿಸಿಲಾಗ ನಡು ನೆತ್ತಾಗಿನ ಕೂದಲುದ್ರಿ ದಂಡಿಗೆ ಅಟ್ಟ ಉಳ್ದಾವ. ಕಡಿಕು ನನಗೆ ನನ್ನ ಗುರು ಸಿಕ್ಕಲ್ಲಪ್ಪ. ಯಪ್ಪ, ನಿನ್ನ ಹುಡುಕ್ಯಾಡ್ಲತ್ತನ್ನ.
ದೋಸ್ತ, ಈ ಗುಡದಾಗ ನಾವ ಇಬ್ರು ಇರ್ಬೇಕಂತ ಬಂದೀವಿ.
ಆ ಹಾ,
ಇವ ಯಾರು ದೋಸ್ತ?
ಇವನ ಆಕಾರ ನೋಡಿದ್ರೆ ಬೇರೆ ಕಾಣ್ತಾನಲ್ಲ. ಎಷ್ಟಿದ್ರು ಓಸು ಹೊರಗೆ ಹಾಕಿ ಒಳಗ್ ಬಂದಾನಂದ್ರೆ ಇವ ಬ್ಯಾರೆದವ ಅದಾನ ಇವ. ನೋಡುನು ಬರ್ಲಿ, ನಮ್ಮ ಹತ್ರ ವಿಚಾರ ಮಾಡೋನು.
ಗುರುಗಳ, ನಿಮ್ಮನ್ನ ಹುಡ್ಕೋ ತಿರುಗ್ಲತ್ತಿದ್ನಿರಿ ಈ ಕಾಡ್ನ್ಯಾಗ. ಅಡ್ಡ ಬಿದ್ದೇರಿ ಅಪ್ಪಾರ.
ಯಾಕ ಓಳ್ ಮಗ್ಗಲೇ ಮಕ್ಕೊಳಕ್ ಬ್ಯಾಡ ಅಂದಾರ ನಿನಗ? ಅಡ್ಡ ಯಾಕೆ ಬೀಳ್ತಿದಿ?
ನಿಮ್ಮ ಮ್ಯಾಗಿಂದ ಅಟ್ ಭಕ್ತಿರಿಪ್ಪ ನನಗ.
ಆ ಭಕ್ತಿ?
ನಿಮ್ಮನ್ನ 5 ವರ್ಷ ಆಯ್ತ್ರಿ ಹುಡುಕ್ಯಾಡ್ಲತ್ತನಿ.
ಹ್ಮ್
ನಿಮ್ಮನ್ನ ಹುಡುಕ್ಯಾಡ್ ಒಯ್ದು ಈ ಗುಡಿ ಸಂಬಂಧ ಜಡಿ ಬಿಟ್ಟನ್ರಿ.
ಹ್ಮ್ ಏ ಇವನವನು
ಆ ಗುಡಿಯಾಗ ನಿಮ್ಮನ್ನ ಇಡ್ಬೇಕಂತೇಳಿ ಹುಡುಕ್ಯಾಡ್ಲತ್ತೇನ್ರಿಪ್ಪ.
ನನ್ನ ಎಂತದದು ಗುಡಿ?
ಹಾ ರೀ. ಟಿಚ್ಕುಲು ಮುತ್ಯಾರ ನೀವ ಹೌದಲ್ರಿ?
ಹಾ ಹಾ, ನಾನೇ ನಾನೇ.
ಹೆಂಗ್ರಿ ಅಪ್ಪಾರ, ನಿಮ್ಮ ಪರಮ ಭಕ್ತ ನಾನು.
<laughs> ಆ.
ತಂಗಿ, ಇವ್ನ್ ನೋಡಿದ್ರ ಯಾಕೋ ನಮ್ ಮನೆಯವ್ರ ಗಪ್ಲೆನ ಕಾಣತಾನ್ಲ.
ಹೌದಕ್ಕ, ನನ್ ಗಂಡು ಹಿಂಗ ಅದ.
ಏ ನೀ ಏನ ನನ್ ಗಂಡಗೆ ಗಂಟು ಬಿದ್ದಿಲ್ಲ?
ಅವ್ವ ನನ್ ಗಂಡ ಹಿಂಗ ಅದ, ಅದಕ್ಕ ಹೇಳಿನಿ ಅವ್ವ ನಿನಗ. ನೀ ಯಾಕ ಅಡ್ ಸಿಟಿಗ್ ಬರ್ತಿ?
ಇವ ನನ್ ಗಂಡನ್ ಗತ್ಲೆ ಅದಾನ.
ಹೌದಕ್ಕ, ಸೇಮ್ ನನ್ ಗಂಡನ್ ಜೊತೆನ ಅದ ಇನು.
ಏ ನನ್ ಗಂಡ ಅದಾನವ.
ಇಲ್ಲ ಅಕ್ಕ, ನನ್ ಗಂಡನ ಜೊತೆ ಅದಾವ.
ನಿನ್ಗೆಟ್ರ ಹೇಳ, ನನ್ ಗಂಡನ್ ಗತ್ಲೆ ಅದಾನವ.
ಏನು ಇವ್ರಿಬ್ರು ಇಲ್ಯಾಕೆ ಬಂದು ಕೂತಾರು? ಹುಡುಕಾಡಿ 5 ವರ್ಷ ಆದ್ಮ್ಯಾಗ ಮತ್ತೆ ಇವ್ರ ಕೈಯಾಗೆ ಸಿಕ್ಕಿನ. ಏಪ್ಪ, ನಿನ್ನ ಪರಿಸ್ಥಿತಿ ಚಂದ ಆಗೋದಿಲ್ಲ ನಂದು.
ಹಾ ಹಾ, ಹಿಂಗ್ಯಾಕ ನಡ್ಕಾಕತ್ತಿದಿ? ಬಾ ಕುಂದ್ರ ಬಾ. ಸ್ವಾಮಿಗಳಿಗೆ ಹೆದರಿದೇನು? ಹಾ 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 ಹಾ, ನಿಂದೇನು ಸಮಸ್ಯೆ ಇರ್ಲಿ, ನಿಂದೇನಿದು ಆಕಾರ?
ಹಂಗೇನಿಲ್ರಿ. ಅದ ಹೇಳದ್ನಲ್ರಿ, ಗುಡಿ ಸಂಬಂಧ ಜಡಿ ಬಿಟ್ಟೇನ್ರಿ.
ಹಾ,
ಜಂಗಲ್ದಾಗ ತಿರುಗಾಡಿ ತಿರುಗಾಡಿ ಜಾಲಿ ತಪ್ಪಲ ಕೂದಲ್ ಕತ್ಯಾವ್ರಿ.
ಹೌದಾ?
ಇಕ್ಕೊಳಕ್ ಕಣಿಗಿಲ್ರಿ.
ಹಾ ಹಾ ಹಾ,
ತಲಿ ತಕೋಬೇಕಂದ್ರ ಎಲ್ಲಿ ಶಾಂಪು ಸಿಗವಾತ್ರಿ.
ಶಾಂಪೂ ಹಚ್ಬೇಕನ್ ಇದಕ್ಕ?
ಹೌದ್ರಿ, ಅಂದಾಗ ಜರ
ಓ, ಮೆತ್ತಗೆ ಆಗ್ತಾವ.
ಜಡಿ ಬಿಡ್ತಾವ್ರಿ.
ಹಾ ಹಾ, ಆದ್ರೂ ಇಷ್ಟು ಉದ್ದನು ಹಾಕೊಂಡಿ ಅಂದ್ರ ಗಟ್ಟಿಯಪ್ಪ ನೀನು.
ಈ ಒಟ್ಟ ನೋಡಿದ್ರ ನೀವು ಎದಿ ಮ್ಯಾಗು ಭಾಳ ಅದಾವ್ರಿ.
ಹಾ, ಅವೆಲ್ಲ ತೋರಿಸ್ಬೇಡ, ಯಾಕಂದ್ರೆ ನಾವು ಪವಾಡ ಕರ್ತರು, ಅವನ್ ಆಟೋಮೆಟಿಕ್ ಇರ್ಲಾರ್ದಂಗ ಮಾಡಬಲ್ಲೆ ನಾ.
ಹ್ಞೂ ರೀ, ಅದಕ್ಕೆ ರೀ ನನಗೆ ಗೊತ್ತೈತ್ರಿ. ಯಪ್ಪ ಯಪ್ಪ ಯಪ್ಪ, ಹಂಗೇನ್ ಮಾಡ್ಲಕ್ ಹೋಗ್ಬೇಡ್ರಿ. ನಾನು ಹರಿಕೆ ಮುಡ್ತಪ್ಪ ಅಂದ್ರ ನಾನ ಜಡಿ ಕತ್ತರಿಸ್ತೇನ್ರಿ.
ಹೌದು, ಜಡಿ ಹಾಕ್ಬಿಟ್ಟಿರಿ,
ಇದ್ರದೊಂದು ದೊಡ್ಡ ಸ್ಟೋರಿ ಐತ್ರಿ.
ಏನೈತದು?
ನನಗ ಇಬ್ಬರು ಹೆಂಡ್ರಿ ಗುರುಗಳ.
ಹಾ ಹಾ
ಇವ್ರಿಬ್ರು ಏನ್ ನಿಮ್ ಮುಂದೆ ಕೂತಾರಲ್ರಿ, ಇವ್ರಿಬ್ರು ನನ್ನ ಹೆಂಡ್ರಿ ರೀ. ಹೌದ್ರಿ, ಆಕಿನ ತುಡುಗಿಲೆ ಆಕಿನ ಮದ್ವೆ ಆಗೇನ್ರಿ ನಾ. ಆ ಕಡೆ ಏನ್ ಕೂತಾಳಲ್ರಿ, ಆಕಿನ ಮದ್ವೆ ಆಗಿ 10 ವರ್ಷ ಆಯ್ತ್ರಿ. ಒಟ್ಟ ಮಕ್ಳು ಆಗ್ಲಿಲ್ರಿ. ಆಕಿನ ಬಿಟ್ಟು 5 ವರ್ಷ ಆಯ್ತ್ರಿ. ಈಗ ಆಕಿನ ಬಿಟ್ಟ ಈಕಿನ ಲಗ್ನ ಆದೇನ್ರಿ. ಈಚೆ ಕಡೆ ಕೂತಾಳಲ್ರಿ, ಈಚೆ ಕಡೆ.
ಹಾ
ಹಾ ಹಾ ರೀ, ಈಕಿನ ಮದ್ವೆ. ಹಾ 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 ರೀ, ಈಕಿನ ಮದ್ವೆ ಆದೇನ್ರಿ.
ಹಾ.
ಈಕಿರಿ ಹಡಿತಾಳತ್ ಮಾಡಿದೇನ್ರಿ. ಈಕಿ ಹೊಟ್ಯಾಗ ಒಂದ್ ನಾಯಿ ಕುನಿ ಹುಟ್ಲಿಲ್ಲ. ಈಕಿನ ಬಿಟ್ಟು 3 ವರ್ಷ ಆಯ್ತ್ರಿ. ಇವ್ರ ಮಕ್ಕಳನ್ನ ಹಡಿತನ ಮನಿಗೆ ಬರಬಾರದು ಹೇಳಿ ಗುಡಿ ಸಂಬಂಧ ಜಡಿ ಬಿಟ್ಟು ತಿರುಗಾಡ್ಲತ್ತೀನಿ.
ಹುಚ್ಚ ನನ್ನ ಮಗನ, ಅಲ್ಲಲ್ಲೇ ಮನಿ ಬಿಟ್ಟು ಇಷ್ಟು ವರ್ಷ ಆಯ್ತು ಅಂತೀವಿ, ನೀನೇ ಇರ್ಲಿಲ್ಲ ಅಂದ್ರೆ ಮಕ್ಳು ಹೆಂಗ ಆಗ್ತಾವ ಮಗನ?
ಯಾಕ್ರಿ ನಾವ್ ಹತ್ತಿದ ಹರಕೆಗೆ ಮೆಚ್ಚಿ ದೇವ್ರು ಕೊಡ್ಲಾಕಿಲ್ಲತ್ತೀರ?
ದೇವ್ರು ಕೊಡಂಗಿತ್ತ ಅಂದ್ರೆ ಇವ್ರಿಬ್ಬರು ನಿನಗೆ ಯಾಕೆ ಗಂಟು ಬೀಳ್ತಿದ್ರಲ್ಲಿ?
ಮತ್ತೆ ಹೆಂಗ್ ಮಾಡ್ತೀರಿ ಈಗ?
ಹೆಂಗ್ ಮಾಡ್ಲಿ ಅಂದ್ರೇನೋ ಮಗನ, ಪಾಪ ಅವು ನೀ ಇರ್ಲಾರ್ದಕ್ಕ ಬಾಯಿ ಹಾರಿಕೊಂಡ್ ಕುಂತಾವು. ಒಂದೊಂದ್ ಬುಚ್ಚ ನೀರ್ ಹಾಕಿ ಬಾಯಿ ಹಸಿ ಮಾಡು ಅಂದ್ರೆ ಏನಾರ ಮಕ್ಳಾಗ್ತಾವು.
ಗುರುಗಳ, ಈಗ ನಾನು ನಿಂತು ಹೊಯ್ಕೊಂಡ್ರ ಅವ್ರೇನ್ ನನ್ನ ಮನೆಗೆ ಒಯ್ಯಂಗಿಲ್ರಿ.
ಯಾಕ?
ಈಕಿನ ಮದುವೆ ಆಗಿದ್ದು ಆಕಿಗೆ ಗೊತ್ತಿಲ್ರಿ.
ಹ್ಞೂ
ಆಕಿನ ನಾನು ಹೆಂಡ್ತಿ ಅನ್ನೋದು ಈಕಿಗೆ ಗೊತ್ತಿಲ್ರಿ.
ಹ್ಞೂ ಹ್ಞೂ, ಹೆಂಗ ಕರ್ಕೊಂಡು ಹೋಗ್ತಾರ ಅಂದ್ರೆ ಇದಕ್ಕೊಂದು ತಲೆ ಓಡಿಸ್ಬೇಕು ನಾವು.
ಇವ್ರು ಹೆಂಗ್ ಕರ್ಕೊಂಡು ಹೋಗ್ತಾರ್ರಿ? ಏನ್ ಮಾಡೋತಿರಿ?
ಏನಿಲ್ಲ, ಈಗ ನೀನು ಮೊದಲ ಮದುವೆ ಆಗಿದ್ದ ಯಾರನ್ನ?
ಆಕಿನ್ರಿ.
ಅಕ್ಕಿನ ಹತ್ರ ಹೋಗು ಮೊದಲ, ಅಲ್ಲಿ ಹೋಗು.
ಹ್ಞೂ ರೀ, ಹ್ಞೂ ರೀ,
ತಪ್ಪಾಗ್ಯದಂತ ಕಾಲು ಹಿಡ್ಕೊಂಡು ಇವು ಜಡಿ ತಕ್ಕೋ.
ಹ್ಞೂ
ಅಲ್ಲಿದು ಮುಗಿದ ಕೂಡಲೇ ಮರುದಿನ ಈ ಕಡೆ ಬಾ. ಬಂದ್ ಕೇಶ್ ಈ ಕಡೆ ಏನದವಲ್ಲ ಒಪ್ಪರಿ ಉಕ್ಕು ಜಡಿ, ಅಲ್ಲಿ ಕಾಲಿಗೆ ಬಿದ್ದು ಅಕ್ಕಿ ಹತ್ರ ಇವನ್ ತೆಗಿಸ್ಬಿಡು.
ಹಾಂ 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 ಹಾಂ.
ಹಾ,
ಇನ್ನು ಉಳಿದಿದ್ದು ಏನದಾವಲ್ಲ ಅವ್ರ ನೀ ತಕೋ.
ಅಂದ್ರೆ ರೀ?
ಅಂದ್ರೆ ಅದ್ರ ಮೇಲೆ ತಿಳ್ಕೊ, ಇವು ಒಳಗೆ ಎಲ್ಲ ಅಳ್ಳತ್ತಿ ಅಳ್ಳತ್ತಿ.
ಹಾಂ ಹಾಂ ಹಾಂ, ಇವ್ರಿ ಮೀಸಿ
ಹ್ಞೂ, ನಾನು ಶಿಷ್ಯ ಹೇಳ್ತಾನ ಅಂದ್ಮೇಲೆ ನೀ ಬೋಳಿಸ್ಕೊಂಡ ಇರು.
ಸಾಧ್ಯನೇ ಇಲ್ಲ ತಿಳ್ಕೊರಿ ನೀವು.
ಯಾಕ?
ಏನ್ ನಿಮ್ಮ ಮಾತಿಗೆ ಹುಚ್ಚಕ್ಕಿ ನನ್ನ ಗುಡಿ ಸಂಬಂಧ ಜಡಿ ಬಿಟ್ಟಿನ್ರಿ.
ಹ್ಮ್ ಹ್ಮ್,
ನನಗ್ ಮಕ್ಕಳಾಗುತ್ತಾನ ನಾ ಜಡಿ ತೆಗಿಯಂಗಿಲ್ಲ, ಮನಿಗೆ ಹೋಗಂಗಿಲ್ರಿ ನಾ.
ಇವು ಯಾವ್ಲೇ ಇವ? ನೀ ಹೋಗ್ಲಿಲ್ಲ ಅಂದ್ರೆ ಮಕ್ಳು ಹೆಂಗ ಆಗ್ತಾವಲೇ?
ಆ ಗುಡಿ ಸಂಬಂಧ ಜಡಿ ಬಿಟ್ಟಿದೀನಿ, ಮನಿ ಬಿಟ್ಟು ಹೋಗಿ 5 ವರ್ಷ ಆಯ್ತು. ಅಲ್ಲ, ಮನಿ ಬಿಟ್ರ ಹೆಂಗ್ ಮಕ್ಳಾಗ್ತಾವ ಲಡ್ವು? ಬಾ ಹತ್ತಿಸ್ತೀನ್ ಬಾ ನಿನ್ ಜಡಿ.
ಏ ಅಕ್ಕ, ಗಪ್ ಕುಂಡ್. ನಿನ್ ಗಂಡ ಅಲ್ಲ ಅವ, ನನ್ನ ಗಂಡ ಅದಾನ.
ನೀ ಏನ್ ಗಂಟು ಬಿದ್ದಿ ಅಯ್ಯವ್ವ ನನಗ?
ಏ ಎದ್ರ ಜಗಳ ಆಡ್ತಿರೋ ನಿಮ್ಮಿಬ್ಬರ ಗಂಡ ನಾನೇ ಇದೀನಿ.
ಹಾ
ಹಾ ಏನ ಹಾ ನಿನಗ ಮಕ್ಕಳ ಆಗ್ಲಿಲ್ಲ ಅಂತ ಹೇಳಿ ಕಿಶನ್ ನಿನ್ ತುಡಿಗೆಲೆ ಬಂದ್ ಈಕಿನ ಲಗ್ನ ಆದಿನ್ನ. ಈಕಿಗೆ ಯಾಕೆ ಕವತ್ ಮಾಡಿದೆ? ಈಕಿನೂ ಹಂಗ. ಅದಕ್ಕ ಇನ್ನು ಬ್ಯಾಡೆ ಬೇಡ ಅಂತ ಹೇಳಿ ಬಂದಿನ ಆ ಗುಡಿ ಸಂಬಂಧ ಜಡಿ ಬಿಟ್ಕೊಂಡ.
ಹಾ ಮತ್ ಎರಡನೇ ಮದ್ವೆ ಆಗಿದ್ ನನ್ಗೆ ಹೇಳಿಲ್ಲ ನೀವು?
ಮೊದಲ್ ಒಬ್ಬ ಕೆದಾಳತ್ತ ನನಗೆ ಯಾಕೆ ಹೇಳಿಲ್ರಿ ನೀವು? ನನ್ ತುಡುಗ್ಲೆ ಸೌಂತಿನ್ ತಂದಿರ್ ನೀವ?
ಎಂತ ಹುಚ್ಚುಗಳಾಗಿರಿ ನೀವು? ಈಗ ಮನಿ ಬಿಟ್ಟು ಹೋಗ್ಯಾನಂತಿಲ್ಲ, ನಿನಗೂ ಹೇಳಾರ್ದ, ನಿನಗೂ ಹೇಳಾರ್ದ ಮನಿ ಬಿಟ್ಟು ಹೋಗ್ಯಾನಂತಾರೆ. ಅಂದ್ಮೇಲೆ ಇಬ್ಬರದು ತಪ್ಪಲ್ಲ, ಅವಂದು ತಪ್ಪಲ್ಲ. ನಿನಗ ಮಕ್ಕಳಾಗಿಲ್ಲ ಅಂತೇಳಿ ಅವ ಹೊರಗೆ ಬಂದು ಈಕಿನ ಮಾಡ್ಕೊಂಡಾನ, ಈಕಿಗೂ ಮಕ್ಕಳಾಗಿಲ್ಲ ಅಂತೇಳಿ ಹೊರಗೆ ಹೋಗ್ಯಾನ.
ಹ್ಞೂ ಹ್ಞೂ
ಕಳ್ಕೊಂಡ್ ಗಂಡ ಸಿಕ್ಕಾನಿಲ್ಲ, ಅದಕ್ಕೆ ಯಾಕೆ ಗುದ್ದಾಡ್ತೀರಿ? ಇಬ್ಬರದು ದೊಡ್ಡ ನಶೀಬ್ ಐತೆ. ಗಂಡ ಸಿಕ್ಕಾನ ಅಂದ್ಮೇಲೆ ನೆನಸ್ಬೇಕು ನಮ್ಮನ್ನ. ಯಾಕೆ ಹೇಳು? ನಮ್ಮ ಮಠಕ್ಕೆ ಬಂದಾಗನ ಇವ ಸಿಗಬೇಕಾದ್ರ ಹೆಂಗೈತಿ ನಮ್ಮ ಪವಾಡ.
ಸ್ಕೂಲ್ ಮುತ್ಯಾರ, ನಿಮ್ಮ ಪವಾಡ ಬಿರ್ಸದತ್ತೆ ನಿಮ್ನ ಹುಡುಕ್ಯಾಡ್ಕೋತ ಬಂದನ್ರಿ ನಾ.
ಹೌದಲ್ಲ?
ನಿಮ್ಮನ್ನ ಹುಡುಕ್ಯಾಡಿ ಹುಡುಕ್ಯಾಡಿ ಇಲ್ಲಿ ಒಂದ್ ಕೂದಲು ಬಿಸಿಲಿಗೆ ಒಯ್ರವ್ರಿ ನಾನು.
ಉದುರ್ಯಾವಿಲ್ಲ, ಅವು ಉದುರ್ಲಿ, ಇಲ್ಲಿ ಸಿಕ್ಕಾರಿಲ್ಲ ನಿನ್ನ ಹೆಂಡ್ರು.
ಹ್ಞೂ ರೀ, ಸಿಕ್ಕಾರಿ. ನಿಮ್ಮ ಪುಣ್ಯದಿಂದ ನಾವು ಗಂಡ ಹೆಂಡ್ರ ಕೂಡ್ದಂಗ ಆಯ್ತು ನೋಡ್ರಿ.
ಆಯ್ತು ಹೋಗು, ಚಂದಾಗಿ ಬಾಳ್ವೆ ಮಾಡ್ಕೊಂಡು ತಿನ್ನು.
ಹ್ಞೂ ರೀ.
ಹಂಗೆಲ್ಲ ಓಡಿ ಹೋಗೋದು ಬಿಟ್ಕೊಟ್ಟು ಹೋಗ್ಬೇಡ, ಮಕ್ಕಳಾಗ್ತಾವ.
ಇನ್ ಮೇಲ್ರಿ ಮಕ್ಳ ಅಕ್ಕಾವತ್ರಿ?
ಮೊದಲ ಈ ಜಡಿ ದೊಡ್ಡ ಹೆಂಡತಿ ಮನೆಗೆ ಹೋಗಿ ತೆಗಿ, ಈ ಕಡೆ ಜಡಿ ಏನೈತಲ್ಲ ಸಣ್ಣ ಹೆಂಡತಿ ಮನೆಗೆ ಹೋಗಿ ತೆಗಿ.
ಹ್ಞೂ ಹಾಂ ಹಾಂ ಹಾಂ
ಯಾವಾಗ ಇವನ್ನ ತೆಗಿತೀಯಲ್ಲ, ತೆಗೆದು ಹರಿದೋಗು ನೀರಾಗ ಬಿಡು, ಅವಾಗ ಮಕ್ಕಳಾಗ್ತಾವ.
ಆಗ್ತಾವತ್ರಿ.
ಹ್ಞೂ ಆಗ್ತಾವ.
ಹಾಂ ಹಾಂ ಹಂಗಾದ್ರೆ ನಾ ಇವ್ರನ್ನ ಕರ್ಕೊಂಡು ಮನಿಗೆ ಹೋಲ್ರಿ.
ಆಯ್ತು ಆಯ್ತು, ಆಶೀರ್ವಾದ.
ಅಲ್ರಿ, ಮೊದಲು ದೊಡ್ಡಕ್ಕಿ ಕಡೆ ಹೋಲೆ ಸಣ್ಣಕ್ಕಿ ಕಡೆ ಹೋಲ್ರಿ?
ಹಾ, ನಿನ್ನ ಹಂಬಲ ಎಲ್ಲೈತೆ ಅಲ್ಲಿ ಹೋಗು.
ಅಲ್ ನಂದು ಹೆಚ್ಚಕಮ್ಮ ಹಂಬಲ ಅಂದ್ರ ಸಣ್ಣಕ್ಕಿನ ಮನೆಗೆ ಹೋಗ್ಬೇಕತ್ ನಾ ಮಾಡಿದ್ದೆ ರೀ.
ಆ ಸೀದಾ ಬರ್ತೀಯ ಏನ್ ಜುಟ್ಟ ಹಿಡ್ಕೊಂಡ್ ಎಳ್ಕೊಂಡ್ ಹೋಲೆ?
ಯಾಕ ಅವ್ ನನ್ ಮನಿಗ್ ಬರ್ತಾನನ್ನತ?
ಏ ಬುಬುಣಿ, ನಿನ್ಕಿನ್ನ ಮೊದಲ ನಾ ಮಾಡ್ಕೊಂಡಿನ ಅವನ.
ನೀ ಅವನ್ ಕೂಡ ನೆಟ್ಟಗಿದ್ರ ನನ್ ಯಾಕ್ ಮಾಡ್ಕೋತಿದ್ದ?
ನನಗ್ ಹೆಚ್ಚ ಹಕ್ಕ ಐತಿ.
ನೋಡ್ರಿ ನೋಡ್ರಿ ಗುರುಗಳ, ನಿಮ್ ಮುಂದೆ ಈ ನಮನಿ ಚೀರಾಡೋದು ಒದರಾಡೋದು ಮಾಡ್ತಾಳ, ಮಕ್ಳು ಹೆಂಗ ಆತಾವ್ರಿ?
ಏ ಬಾಯಿ, ನಿನಗೊಂದು ಮಾತು ಹೇಳ್ತೀನಿ, ನೀನು ಬಾಯಿ ಕಮ್ಮಿ ಮಾಡು, ಕೆಲಸ ಹೆಚ್ಚು ಮಾಡು.
ಹ್ಞೂ ಹೇಳ್ರಿ ಆಕಿಗ್ ಹೇಳ್ರಿ.
ಗಂಡನ ಸೇವೆ ಮಾಡಂತ ಅರ್ಥ ತಿಳ್ಕೋ.
ಹ್ಞೂ ರೀ, ಈಕಿದೇನ್ ಇಲ್ರಿ, ಈಕಿದೇನ್ ಪ್ರಾಬ್ಲಮ್ ಇಲ್ರಿ, ಮಾಡ್ತಾಳ್ರಿ.
ಮಾಡ್ತಾಳ.
ನಾನು ಸೊಕ್ಕ ಹೆಚ್ಚಾಗಿ ಈಕಿನ ಬಿಟ್ಟು ಹೋದಂಗ ಆಯ್ತ್ರಿ.
ಹಾ ಹಾ ಹಾ, ಇರ್ಲಿ ಇರ್ಲಿ, ಈಗೇನಾಗಿಲ್ಲ.
ನಾ
ನಿನಗೆ ಎಲ್ಲಿ ಹಂಬಲ ಇರ್ತದ ಅಲ್ಲಿ ಅಲ್ಲಿ ಹೋಗ್ಕೊಂತೀರು, ಕರ್ಕೊಂಡು ಹೋಗು ಮನೆಗೆ ಹೋಗು.
ಹ್ಞೂ ಕರ್ಕೊಂಡು ಹೋಗ್ತೀನಿ.
ಜರ ಏನಾರು ಕೊಟ್ಟು ಹೋಗು.
ನಾ ಹೋಗಿ ಜಳಕ ಅದ್ ಮಾಡಿ ಬರ್ತೇನಲ್ರಿ, ಮತ್ ಹೊಳ್ಳಿ ಉದಿನ ಕಡ್ಡಿ ಹತ್ತು ಒಂದ್.
ಮುಂಜಾನೆ ಎದ್ದು ನಿನ್ನ ಮಕ ನೋಡಿನಿ ನೋಡಿನಿ, ದರಿದ್ರ ನನ್ನ ಮಗನೇ, ಬೋಣಿಗೆನೂ ಇಲ್ಲ ಏನೂ ಇಲ್ಲ, ಅದು ಉದ್ರಿ ಇವು ಉದ್ರಿ, ಅಲ್ಲಪ್ಪ.
ಹೋಲ್ ಬಿಡ್ರಿ, ಎದಕ್ ಹೊಟ್ಟೆ ಸಮ ಒದ್ರಾಡ್ತೀರಿ? ನಿಮ್ಮ ಪುಣ್ಯದಿಂದ ಅವ್ರು ಇಬ್ರು ಗಂಡ ಹೆಂಡತಿ ಒಂದರಾಗ್ಯಾರಲ್ಲ ಅವ್ರು.
ಹಾ ನಡ್ರಿ ನಡ್ರಿ ಹೇಳ್ರಿ ಹೋಗೋಣ ಮನಿಗೆ.
ಏನೇ ಏನ್ ಹೇಳ್ರಿ, ನಾ ಇರ್ಬೇಕಾದ್ರ ಆಕಿ ಮಾಡ್ಕೊಂಡಿ ಅಂದ್ರ ಆಕಿ ಜೋಡಿನ ಮಾಡ್ಕೊಂತೀನಿ, ನನಗೇನ್ ನೀ ಬೇಕಾಗಿಲ್ಲ, ನಡ ಕಡೆ.
ನೋಡಿ ಯಾ ನಮ್ಮನಿ ಶೆಟ್ಟದ ಹೋಗ್ಕಳ. ಏ ವಾದ್ರ ಹೋಗಲಕ್ ಬಿಡ, ನಡಿ ನಾ ಹೋಗು ನೀನ್ ಇಬ್ರು.
ನನಗೇನ್ ಗರ್ಜ್ ಗಟ್ಟಿಲ್ಲ ನಿನ್ ಕೂಡ ಇರೋದು. ಮದುವೆ ಆಗಿಲ್ಲ ಅಂತ ಸುಳ್ಳು ಹೇಳಿ ನನ್ ಕೂಡ ಮದುವೆ ಆಗಿ ನನ್ ಸಂಸಾರ ಹಾಳ್ ಮಾಡಿದಿ. ಎಲ್ಲಾರು ಹೋಗಿ ಹಾಳ್ ಮಾಡಿ ಸಾಯ ಹೋಗ.
ಯಾರ್ ನಾರೇ ಆದ್ರ ಹೋಗಲ್ಯಾಕ್ರಿ, ನಾನು ಗುಡಿ ಕಟ್ಟುತನ ಈ ಜಡಿನ ತೆಗಿಯಂಗಿಲ್ರಿ, ಬರ್ತೀನ್ರಿ ಇನ್ನ.
ಓಲೆ, ಒಂದ್ ನಾಲ್ಕು ಮನಿ ಅಡ್ಡಾಡಿ ರೊಟ್ಟಿ ಇಸ್ಕೊಂಬ ಹೋಗು.
ಆಯ್ತು, ನಿನಗೆ ಮೆತ್ತ ಅನ್ಸ್ಕೊಂಡ್ ಬರ್ತೀನಿ.
ಓಂ ಗುತ್ತಿಗೆ ಚಿದಾನಂದ ಗಣೇಶಾಯ ನಮಃ.